ರಾಜ್ಯದ ಸರ್ಕಾರಿ ವಿಶ್ವವಿದ್ಯಾಲಯಗಳು ಹಾಗೂ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಅಧ್ಯಾಪಕರನ್ನು ನೇಮಿಸುವಂತೆ ಒತ್ತಾಯಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಿಂದ ಜಿಲ್ಲಾಡಳಿತ ಭವನದವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿದ ವಿದ್ಯಾರ್ಥಿಗಳು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ವಿದ್ಯಾರ್ಥಿಗಳ ಜೀವನದ ಜೊತೆ ಸರ್ಕಾರ ಚೆಲ್ಲಾಟವಾಡ್ತಿದೆ ಎಂದು ಕಿಡಿಕಾರಿದ್ರು.
We want justice. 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 Bharat Mata ki Jai. ಬೋಲೋ A B V P ಕಿ ಜೈ. ನೇಮಿಸಿ, ನೇಮಿಸಿ. ನೇಮಿಸಿ, ನೇಮಿಸಿ. ನೇಮಿಸಿ, ನೇಮಿಸಿ.
ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ಜೀವನದ ಜೊತೆ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಬಿವಿಪಿ ಮಂಗಳೂರು ವಿಭಾಗದ ಕೊಡಗು ಜಿಲ್ಲಾ ವಿದ್ಯಾರ್ಥಿನಿ ಪ್ರಮುಖ್ ಕೌಸಲ್ಯ, ಕಾಲೇಜುಗಳಲ್ಲಿ ಬೋಧಕ ವರ್ಗವಿಲ್ಲದೆ ವಿದ್ಯಾರ್ಥಿಗಳ ಪಾಲಿಗೆ ಮೌಲ್ಯಯುತ ಶಿಕ್ಷಣವೆಂಬುದು ಮಸುಕಾಗಿದೆ. ರಾಜ್ಯದ ನಾನೂರ ಅರವತ್ತಕ್ಕೂ ಹೆಚ್ಚು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಯಂ ಉಪನ್ಯಾಸಕರ ಕೊರತೆ ಇದೆ. ಅತಿಥಿ ಉಪನ್ಯಾಸಕರ ನೇಮಕದಲ್ಲೂ ಸರ್ಕಾರ ಅಸಡ್ಡೆ ತೋರಿದೆ. ಇದರಿಂದ ಸರಿಯಾಗಿ ತರಗತಿಗಳು ನಡೆಯದೆ ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಲು ಸಮಸ್ಯೆಯಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸದಿದ್ದಲ್ಲಿ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ತೀವ್ರ ಹೋರಾಟ ಹಮ್ಮಿಕೊಳ್ಳಲಿದೆ ಎಂದು ಕೌಸಲ್ಯ ಎಚ್ಚರಿಸಿದರು.
ಇದು ಪ್ರಥಮ ದರ್ಜೆ ಕಾಲೇಜ್ಗಳಿದ್ದಾವೆ ಮತ್ತು ಕಾಲೇಜ್ ಸ್ಟಾರ್ಟ್ ಆಗಿ ಐವತ್ತು ದಿನಗಳಿಗಿಂತ ಜಾಸ್ತಿ ಆಗಿದೆ, ಆಯಿತಾ. ಈಗ ವಿದ್ಯಾರ್ಥಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಲಿಲ್ಲ, ಮತ್ತು ಸ್ಕಾಲರ್ಶಿಪ್ ಅಷ್ಟೇ, ಸ್ಕಾಲರ್ಶಿಪ್ ಕರೆಕ್ಟಾಗಿ ಬರಲ್ ಬರ್ತಾ ಇಲ್ಲ. ಮತ್ತು ಯು ಯು ಸಿ ಎಮ್ ಎಸ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಸ್ಕಾಲರ್ಶಿಪ್. ಮತ್ತು ಈಗ ಇಂಟರ್ನಲ್ಸಲ್ಲಿ ಕೊಡೋ ಮಾರ್ಕ್ ಒಂದಾಗಿರ್ತದೆ, ಮತ್ತು ಅಲ್ಲಿ ಯು ಯು ಸಿ ಎಮ್ ಎಸ್ ಅಲ್ಲಿ ನೋಡುವಾಗ ವೇರಿಯೇಷನ್ಸ್ ಆಗ್ತದೆ. ಮತ್ತು ಇದನ್ನು ಎ ಬಿ ವಿ ಪಿ ಕಡೆಯವರು ಖಂಡಿಸ್ತಾ ಇದ್ದೇವೆ. ಮತ್ತು ಇದು ಸೀರಿಯಸ್ ಆಗಿ ತಗೊಳ್ಬೇಕು ಗೌರ್ಮೆಂಟ್ ಅವರು. ನಮ್ಮಲ್ಲಿ ನಮ್ಮಲ್ಲಿ ಅಂತ ಅಲ್ಲ, ಈಗ ಪ್ರಥಮ ದರ್ಜೆ ಕಾಲೇಜಲ್ಲಿ ಕಡಿಮೆ ಲೆಕ್ಚರ್ಸ್ ಇರೋದು. ನಾವೀಗ ಕಾಲ್ ಕರ್ಕೊಂಡು ಬಂದ ಕಾಲೇಜ್ ಅವರಲ್ಲಿ ನಾಲ್ಕೇ ಜನ ಲೆಕ್ಚರ್ಸ್ ಇರೋದಲ್ಲಿ ಅವ್ರು ಹೇಗೆ ಮಾಡ್ತಾರೆ ಪಾಠ? ಮತ್ತು ಪ್ರಾಕ್ಟಿಕಲ್ ಕ್ಲಾಸಸ್ ಆಗ್ತಾ ಆಗ್ತಾ ಇದೆ, ಅವರಿಗೆ ಲೆಕ್ಚರ್ಸ್ ಇಲ್ಲ. ಮತ್ತು ಅವರು ಇಂಟರ್ನಲ್ಸ್ ಹೇಗೆ ಬರೀತಾರೆ, ಎಕ್ಸಾಮ್ ಹೇಗೆ ಬರೀತಾರೆ? ಮತ್ತು ಫೇಲ್ ಆದರೆ ಮತ್ತೆ ಅವ್ರು ದುಡ್ಡು ಕೊಡ್ತಾರಾ ನಮಗೆ? ಹಾಂ, ಹೇ ಎಷ್ಟೋ ಬಡ ಮಕ್ಕಳು ಓದ್ತಾ ಇದ್ದಾರೆ, ಅವರಿಗೆ ವಿದ್ಯಾರ್ಥಿ ಇದು ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ವಿದ್ಯಾರ್ಥಿ ವೇತನ ಬರ್ತಾ ಇಲ್ಲ.
ಪ್ರತಿಭಟನೆಯಲ್ಲಿ ಎಬಿವಿಪಿ ಕೊಡಗು ಜಿಲ್ಲಾ ಸಹ ಸಂಚಾಲಕರಾದ ಮೋನಿಶ್ ಮಂದಣ್ಣ, ವಿದ್ಯಾರ್ಥಿಗಳು ಹಾಜರಿದ್ದರು.